ನಾನು ಶ್ರೀನಿಧಿಗೆ ಹೇಳಿದೆ, ಮಗು ಹುಟ್ಟುವ ಮುಂಚೆ ನಾವು ಒಂದು ಮನೆ ಖರೀದಿ ಮಾಡಿದರೆ ಚೆನ್ನಾಗಿರುತ್ತಲ್ವಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಕಡಿಮೆ ಅಂದ್ರೂ ಐವತ್ತು ಸಾವಿರ ಡಾಲರ್ ಆದರೂ ಮೊದಲು ಪಾವತಿಸಬೇಕು, ಅಷ್ಟು ಹಣ ಈಗ ನಮ್ಮ ಹತ್ರ ಇಲ್ಲ ಅಂದರು. ನಮ್ಮ ಬ್ಯಾಂಕ್ ಖಾತೆ ಜಂಟಿ ಖಾತೆ ಆಗಿತ್ತು. ನಾನು ಶ್ರೀನಿಧಿಯವ್ರಿಗೆ ನಮ್ಮ ಬ್ಯಾಂಕ್ ಖಾತೆನ ಒಂದು ಸಲ ಪರಿಶೀಲಿಸಿ ಬನ್ನಿ, ಹಣ ಏನಾದರೂ ಇದ್ದರೆ ಮನೆ ಖರೀದಿ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಬೇಡ, ಅದರಿಂದ ಏನೂ ಪ್ರಯೋಜನ ಇಲ್ಲ, ಅಲ್ಲಿ ಹಣ ಇಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂದರು. ಆದರೂ ನಾನು ಒತ್ತಾಯ ಮಾಡಿ ಅವ್ರನ್ನ ಬ್ಯಾಂಕಿಗೆ ಕಳಿಸ್ದೆ. ಬ್ಯಾಂಕಿಂದ ಹೊರ ಬರುತ್ತಾ ನಾನು ಅಲ್ಲೇ ಹೊರಗಡೆ ಪಾರ್ಕಿಂಗಲ್ಲಿ ಕಾರೊಳಗೆ ಕೂತಿದ್ದೆ. ಅವ್ರ ಕಣ್ಣಲ್ಲಿ ನೀರಿತ್ತು. ನಮ್ಮ ಖಾತೆಯಲ್ಲಿ ಐವತ್ತು ಸಾವಿರ ಡಾಲರ್ ನೋಡಿ ಅವ್ರಿಗೆ ಆಶ್ಚರ್ಯವಾಗಿತ್ತು. ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದ್ರು. ನಾ ಹೇಳಿದೆ, ನಾವಿಬ್ರು ದುಡಿದಿರೋ ಹಣನೇ ಇದು. ಮನೆಯ ಖರ್ಚಿಗೆ ಅಂತ ನಿಗದಿಪಡಿಸಿದ ಹಣದಿಂದ ಉಳಿಸಿ ಕೂಡಿಟ್ಟಿರುವ ಹಣ ಅದು ಅಂತ ಹೇಳಿದೆ.